ಹಾಯ್ ಸುಜಾತ ವಿಡಿಯೋ ಹಿಂಗೆ ಎಲ್ಲಾ ಕಡೆ ಭಾಳ ಪರಿಚಯ ಅಲ್ಲಿ.
Thanks ರೀ.
ಕಾಯಮ ಎಲ್ಲಾರು ತೋತಾಳಕಿ.
ಇಲ್ಲೇ ನಿಂದ್ರೆ ನಾನು ಕೂಡ.
ನೋಡ್ರಿ ಈಗ ಹೆಣ್ಣಿನ ಕಡೆಯಲ್ಲಿ ಬೀಗ್ರ ಮತ್ತು ಗಂಡಿನ ಕಡೆ ಬೀಗ್ರ ಇಲ್ಲಿ ಫಂಕ್ಷನ್ ಹಾಲ್ದೊಳಗೆ ಇಲ್ಲಿ ಸ್ಟೇಜ್ ಮ್ಯಾಗ ಕುಂತಾರ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಒಂದು ತುಂಬಿದ ಚರಿಗೆದೊಳಗೆ ಒಂದು ಕಾಯಿಯನ್ನು ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಅದಕ್ಕೆ ಮ್ಯಾಗ ಒಂದು ಜಂಪರ್ ಪೀಸನ್ನು ಹಾಕಿ ಮುಂದ್ಗಡೆ ಒಂದು ಎಲೆ ಮತ್ತು ಅದ್ರೊಳಗೆ ಒಂದು 5 ದಿನಸ ಇಲ್ಲಿ ಉತ್ತತ್ತಿ, ಅರ್ಶಿನ ಕೊಂಬ, ಒಂದು ಕೊಬ್ಬರಿ ಚೂರ ಹಿಂಗೆಲ್ಲ ಒಂದು 5 ದಿನಸ ಇಲ್ಲಿ ಮುಂದಿಟ್ಟು ನಾವು ಏನೇ ಒಂದು ಒಳ್ಳೇದಾಗಬೇಕಂತೇಳಿ ನಾವೊಂದು ಫಂಕ್ಷನ್ ಆಗಿರ್ಬೋದು, ಮನೆ ಓಪ್ಲಿಂಗ್ ಆಗಿರ್ಬೋದು, ಇಲ್ಲ ನಾವು ಒಂದು ಸಾಧಾರಣ ನಾವು ಒಂದು ಬಾಡಿಗೆ ಮನೆಗೆ ಹೋಗ್ಬೇಕಂತಂದ್ರೂ ಕೂಡ ನಾವು ಸ್ಟಾರ್ಟಿಂಗ ಒಂದು ತುಂಬಿ ಚರ್ಗಿ ಮತ್ತು ಒಂದು ಕಾಯಿಯನ್ನು ಇಡ್ತೀವಿ. ಅಂತಂದ್ರೆ ಅದು ಎಲ್ಲದಕ್ಕಿಂತ ಮುಂಚೆಗೆ ಒಂದು ಪೂಜೆ ಸಲ್ಲೋದು ಒಂದು ಗಣಪತಿಗೆ. ಸೊ ನಿರ್ವಿಘ್ನವಾಗಲಿ ಎಲ್ಲ ಒಂದು ಕಾರ್ಯ ಆಗಿರ್ಬೋದು, ಒಂದೇನೋ ಒಂದು ನಾವು ಒಂದು ಕೈ ಹಾಕ್ಬೇಕಂತಂದ್ರೆ ಅದು ಸರಳವಾಗಿ ಸುಸೂತ್ರವಾಗಿ ಆಗಲಿ ಅಂತೇಳಿ ನಾವು ಫಸ್ಟ್ ಗಣಪತಿಯನ್ನು ಪೂಜೆ ಮಾಡ್ತೀವಿ. ಸೊ ಇಲ್ಲಿ ಕೂಡ ಒಂದು ಆ ರೀತಿಯಾದಂಥ ಒಂದು ಆಯಿತು ಅಂತ ಹೇಳ್ಬೋದು ನೋಡಿ ಫ್ರೆಂಡ್ಸ. ಇಲ್ಲಿ ಏನು ನಿಂತಾರ ನೋಡ್ರಿ ಅವರೇ. ಸೊ ನಿನ್ನೆ ವಿಡಿಯೋದೊಳಗೆ ಹೇಳಿ ನಾನು ನಮ್ಮ ಅತ್ತೆಯವರ ತಂಗಿ ಫ್ರೆಂಡ್ಸ.
ಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ, ಏಕಬಿಲ್ವಂ ಶಿವಾರ್ಪಣಂ. ಸ್ಯಾದ್ಯ ಬ್ರಹ್ಮಣೋ ಜತೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಮಹಾರಾಷ್ಟ್ರ ದೇಶೆ ಶ್ರೀ ಶಾಲಿವಾಹನ ಶಕೆ 1944 ಶುಭಕೃತ ನಾಮ ಸಂವತ್ಸರೆ ಶ್ರಾವಣ ಮಾಸೆ ಲಗ್ನ ತಿಥಿ ಪಾರ್ವತಿ ಪರಮೇಶ್ವರ ಭಕ್ತಿಯಿಂದ ನೇಮಿಸಿ ಪೂಜೆ ವಿಧಿನ ಸಂಕಲ್ಪನ ಸಮಾಪನ.
ನೋಡ್ರಿ ಈಗ ಸ್ವಾಮಿಯವರು ಸೊ ಪೂಜೆಗೆ ಎಲ್ಲ ಮಾಡ್ಸಕತ್ತಾರ. ಪೂಜೆಗೆ ಅದೆಲ್ಲ ಅವರೇ ಹಣೆ ಮಾಡಿದ್ದು ಫ್ರೆಂಡ್ಸ. ಈಗ ಇಲ್ಲಿ ಚರ್ಗಿ ಏನು ಹಿಡ್ಕೊಂಡಾರ ನೋಡ್ರಿ, ಪೂಜೆ ಮುಂದ್ಗಡೆ ಕುಂತವರು ನಮ್ಮ ಹುಡುಗಿ ಕಡೆನವರು, ಈ ಕಡೆ ಲಕ್ಷ್ಮಿ ಅಂದರೆ ಈ ಕಳಸದ ಹಿಂದ್ಗಡೆ ಕುಂತವರು ಹುಡುಗನ ಕಡೆಯಲ್ದವರು, ಮಧ್ಯಸ್ಥಿ ಇಲ್ಲಿ ಸ್ವಾಮಿಯವರು ಅವ್ರಿಗೆ ಎಲ್ಲ ಅದು ಪೂಜೆ ಅದೆಲ್ಲ ಮಾಡೋದು ಅದೆಲ್ಲ ಹೇಳ್ಕೊಡಕತ್ತಾರ. ಸೊ ಇಲ್ಲಿ ಹೆಣ್ಮಕ್ಳು ನಮ್ಮ ಹುಡುಗಿ ಕಡೆಯಲ್ದವ್ರು ಅಂತಂದ್ರೆ ಇಲ್ಲಿ ಆರತಿ ಮಾಡತ್ತಾರ ನೋಡ್ರಿ ಇವರು. ಸೊ ಹುಡುಗಿಗೆ ಚಿಕ್ಕಪ್ಪ ಆಗಬೇಕು, ಮತ್ತು ಈಗ ಏನು ಆರತಿ ಮಾಡತ್ತಾರ ನೋಡ್ರಿ ಅವರು ಹುಡುಗಿಗೆ ಸೋದರ ಮಾವ ಆಗಬೇಕು. ಎಲ್ಲರೂ ಕೂಡ ಏನಾಗಬೇಕು ಎಂತ ಅಂತೇಳಿ ನಾನು ಕೂಡ ನಿಮ್ಗೆ ಹೇಳಾಕತ್ತೀನಿ. ಯಾಕಂದ್ರೆ ಎಲ್ಲರೂ ಕೂಡ ಈಗ ಕ್ಯೂರಿಯಾಸಿಟಿಯಿಂದ ಕಾಯ್ತಿರ್ತಾರೆ. ಬಟ್ ನಾನು ವಿಡಿಯೋ ನನಗೆಲ್ಲರೂ ಕೂಡ ವಿಡಿಯೋ ತಗೋ ಅಂತ ಹೇಳ್ತಾರೆ ಫಂಕ್ಷನ್ದೊಳಗೆ. ಸೊ ಅವರು ಕೂಡ ಈ ವಿಡಿಯೋ ಯಾವಾಗ ಬರ್ತಂತೇಳಿ ಕಾಯ್ತಿರ್ತಾರೆ. ಬಟ್ ಎಲ್ರಿಗೂ ಕೂಡ ಒಂದು ಸ್ವಲ್ಪ ಕಾಯಿಸಿದ್ನ್ಯಾ, ಎಲ್ಲರೂ ಕೂಡ ವಿಡಿಯೋ ನೋಡಾಕತ್ತೀರಿ ನೀವು. ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಹಾಕೋದು. ಸೊ ಯಾಕೆ ಲೇಟ್ ಆತಂತೇಳಿ ನಾನು ಆಲ್ರೆಡಿ ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ, ಬಟ್ ನೀವು ಅರ್ಥ ಆಯ್ತು ಅಂತೇಳಿ ಅನ್ಕೋತೀನಿ. ಇಲ್ಲಿ ನೋಡ್ರಿ ಬೀಗರು ಬೀಗರು ಒಬ್ರಿಗೊಬ್ರು ಇಲ್ಲಿ ಕುಂಕುಮ ಹಚ್ಚಕತ್ತಾರ. ಅಂದ್ರೆ ಈಗ ಒಂದು ಹೊಸ ಬೀಗ್ತನ, ಒಂದು ಹೊಸ ಸಂಬಂಧ, ಒಂದು ಹೊಸತನ ಅನ್ನೋದು ಚಾಲುವಾಯಿತು ಅಂತೇಳಿ ಒಬ್ರಿಗೊಬ್ರು ಇಲ್ಲಿ ಕುಂಕುಮವನ್ನು ಹಚ್ಕೊಂಡು ಇಲ್ಲಿ ಒಬ್ರಿಗೊಬ್ರು ಇಲ್ಲಿ ನೋಡ್ರಿ ಅಂದರೆ ಸಕ್ಕರೆಯನ್ನು ಹಾಕಕತ್ತಾರ ಫ್ರೆಂಡ್ಸ್. ಇದಕ್ಕೆ ಮೋಸ್ಟ್ಲಿ ಇಳೆ ಇಡೋದು ಅಂತೇಳಿ ಕರೀತಾರೆ ಅಂತ ನಾ ಅನ್ಕೊತೀನಿ. ಬಟ್ ನನಗೂ ಕೂಡ ನೆನಪು ಆ ರೀತಿ, ಬಟ್ ಯಾರಿಗಾದರೂ ಕೂಡ ಇದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಇಳೆ ಬಿಡೋದು ಅಂತೇಳಿ. ಸೊ ಅದೇ ಕರೆಕ್ಟ್ ಅಂತ ಅನ್ಕೋತೀನಿ. ನೋಡ್ರಿ ಆ ಸೈಡೇನು ಕೂಡ ಈಗ ಒಬ್ರಿಗೊಬ್ರು ಕುಂಕುಮ ಹಚ್ಕೊಂಡು ಸಕ್ಕರೆ ಹಾಕ್ಕೊಂಡು ಬಾಯಿಯನ್ನು ರುಚಿ ಮಾಡಿಕೊಂಡು, ಅಂದರೆ ಒಂದು ಸಂಬಂಧ ಅನ್ನೋದು ಒಂದು ಸ್ವೀಟ್ ಮುಖಾಂತರ ರುಚಿಯಾಗಿ ಇರಲಿ ಅನ್ನೋ ಕಾರಣಕ್ಕೆ ಈಗ ನೋಡ್ರಿ ಒಂದು ತಾಟ್ನೊಳಗೆ ಕಾಯಿ ಇಟ್ಟು, ಸೊ ಅಂದ್ರೆ ಈಗ ಇರ್ತೈತೆ ನೋಡ್ರಿ ಒಂದು ಕೊಡೋದು ತೊಗೊಳೋದು ಈ ರೀತಿಯಾಗಿ, ಅಂದ್ರೆ ಹೆಣ್ಣನ್ನು ಹೆತ್ತು ಹೆಣ್ಣನ್ನು ಕೊಡ್ತೀವಿ ಈ ರೀತಿ ಹುಡುಗಿಗೆ ಹಾಕ್ತೀವಿ ಅಂತೇಳಿ ಈಗ ಕಾಯಿ ಕೊಟ್ಟರು.
ಸೊ ಅದೆಲ್ಲ ಆದ್ಮ್ಯಾಗ ಒಂದು ಸ್ವಲ್ಪ ಟೈಮ್ ಇತ್ತು, ನಾನು ಮತ್ತೆ ಹೋಗಿ ಅಲ್ಲಿ ಕುಂತ್ಕೊಂಡಿದ್ದೆ ನಮ್ಮ ಅತ್ತೆಯವ್ರ ಬಲ್ಯಾಕ. ಅವರು ಕೂಡ ಹಾಯ್ ಅಂತಂದರು, ಮತ್ತು ನಮ್ಮ ಸೊಸೆ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಸ್ ಹೇಳಿದರು. ಖುಷಿ ಆಯ್ತು ನೋಡಿ ಫ್ರೆಂಡ್ಸ. ಹಾಗೆ ಇಲ್ಲಿ ಮತ್ತು ಅಂದರೆ ಈಗ ಬೀಗರ ಕಡೆಯಲ್ದವ್ರು ಇಬ್ಬರು ಕಡೆಯಿಂದನೂ ಈಗ ಏನಾದರೂ ರುಚಿ ತಂದಿರಬೇಕಲ್ಲ, ಹಾಗಾಗಿ ಹೆಣ್ಣಿನ ಕಡೆಯಲ್ದವ್ರು ಈಗ ಒಂದು ಸ್ಟೀಲಿನ ಡಬ್ಬಿದೊಳಗೆ ಲಾಡುವನ್ನು ತಗೊಂಡು ಬಂದಿತ್ತು. ಮತ್ತು ಹುಡುಗನ ಕಡೆಯಲ್ದವರು ಕೂಡ ಪೇಡ ತಂದಿದ್ರು, ಪೇಡ ಬಾಕ್ಸ. ಸೊ ನಮ್ಮ ಹುಡುಗಿ ನೋಡ್ರಿ ಇಲ್ಲಿ ಹಿಂದ್ಗಡೆ ರೂಮ್ದಾಗ ಹುಡುಗಗೆ ಬೇರೆ ಹುಡುಗಿಗೆ ಬೇರೆ ಸೆಪ್ರೇಟ್ ರೂಮ್ ಇದ್ದಾವೆ. ಸೊ ಹಾಲ್ ಅಂತಂದ್ಮ್ಯಾಗ ಬೇರೆ ಬೇರೆ ಸೆಪ್ರೇಟಾಗಿ ಇದ್ದೇ ಇರ್ತಾವ. ಎಲ್ಲ ಏನ ಅಂದರೆ ಇದು ಫಸ್ಟ್ ಸ್ಟಾರ್ಟಿಂಗ್ ಆಗಬೇಕಲ್ಲ, ಹಾಗಾಗಿ ಈಗ ಮತ್ತೆ ನೋಡ್ರಿ ಈಗ ಆ ಲಾಡು ಏನೈತಿ ಅದಕ್ಕೆ ಭರಣಿಗೆ ಪೂಜೆ ಮಾಡಿ ಅದಕ್ಕೂ ಕೂಡ ಈಗ ಆರತಿ ಮಾಡಿದರು.
ಟೈಗರ ಲಯನ ಇಲ್ಲ, ಇಲ್ಲೆಲ್ಲ ಟೈಗರ ಲಯನ ಹೊರ್ಗ ಒಟ್ಟು ಹೋಗೋದಿಲ್ಲ ಬಿಡ್ತಾವ. ಇಲ್ಲ, ಒಟ್ಟು ಹೊರ್ಗ ಹೋಗೋದಿಲ್ಲ ಟೈಗರ್ ಲಯನ್.
ಅಯ್ಯ ಆರಾಮ ಮುತ್ಯಾಗ ನಿಮ್ಗ ಜೋಡಿಲಿ
ಬಾಕು ಚಂದ ತೆಗ್ಯದ.
ಮುತ್ಯಾಗ ನಿಮ್ಗ ತೆಗ್ಯಾರಿ ಜಬರ್ದಸ್ತಿ ಜಬರ್ದಸ್ತಿ ಮುತ್ಯಾಗ ತಗೊಂಡ್ ತೆಗ್ಯಾ ಸ್ಟೇಜ್ ಮ್ಯಾಗ.
ಯಾನದ ಸಸಿಗ್ ನೋಡು. ಆರಾಮಿದ್ರಿ ಏನನ I ಬಕ್ಕಳು ಚಂದ ತೆಗಿಯವ ನೀ ಫೋಟೋ. ಸಸಿಗ.
ಮುತ್ಯ ಮುತ್ಯ ಕುಂಡ್ರಿ ತೆಗ್ಯಾರ ಸ್ಟೇಜ್ ಮ್ಯಾಗ. ಅವಡಿ ದೀದಿ ಕಳ್ಸ್.
ಹೀಗೆ ನೋಡ್ತಿರೋದು ನೀವು ನಮ್ಮ ನಾದ್ನಿಯ ಅಜ್ಜಿ ಆಗಬೇಕು, ಹೆಣ್ಣಮ್ಮ ಅಂದ್ರೆ ನಮ್ಮ ಅತ್ತೆಯವರ ತಾಯಿ ಆಗಬೇಕು. ಸೊ ಅವರು ಕೂಡ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ನೋಡಿ ಫ್ರೆಂಡ್ಸ. ಹಾಗೆ ನೋಡ್ರಿ ಇಲ್ಲಿ ಎಲ್ಲರೂ ಜನರು ಈಗ ಬಂದು ಸೇರಿದಾರ. ಇಲ್ಲಿ ನಮ್ಮ ನಾದ್ನಿನೂ ಅದಾಳ ನೋಡ್ರಿ. ಸೊ ಅವ್ರ ಮಿಸ್ಟರ್.
ಹೋರಿ. ಇಲ್ಲ ಇಲ್ಲ, ಅಲ್ಲೋ ಜಾಯ್ನ್ ಆಗ್ತೈತೆ ಸದ್.
ಕಂಪನಿ ದೊಡ್ಡದೇ ಅದಲ್ಲ, ಸಣ್ಣದೇ ಅದಲ್ಲ.
ಏ ಬಿಲ್ಲು, ಏ ಶುಭಮ್, ಈಗ ಬಂದ್ರೇನ್ರೋ? ಜರ ನೋಡ್ರಿ ಸಣ್ಣ ಮಂದಿಗ. ಹಾ, ಶುಭಮ್ ಶುಭಮ್ ಅನ್ನತ್ತಿದ್. ಆರಾಮಿದಿ? ಹಾಯ್ ಮಾಡು.
ಸೊ ಇಲ್ಲೆಲ್ಲರೂ ಕೂಡ ನೋಡ್ರಿ, ಇಲ್ಲೊಂದು ಕಂಪ್ನಿ <laughs> ಕೂತೈತಿ. ಎಲ್ಲರೂ ಕೂಡ ಸೊ ಕಾಕ ದೊಡ್ಡಪ್ಪನ ಮಕ್ಕಳಾಗಬೇಕು, ನಮ್ಮ ಯಜಮಾನ್ರಿಗೆ ಎಲ್ಲರೂ ಕೂಡ ಅಣ್ಣ ತಮ್ಮ ಆಗಬೇಕು. ಭಾಳಷ್ಟು ಗರ್ದಿ ಗಮ್ಮತ್ತು ಮಾಡ್ತಾರೆ ಎಲ್ಲರೂ. ಇಲ್ಲಿ ರೆಡ್ ಕಲರ್ ನೆಹರು ಶರ್ಟನ್ನು ಹಾಕೊಂಡಾರ ನೋಡ್ರಿ ಅವರು. ಸೊ ನಮ್ಮ ನಾದ್ನಿಗೆ ದೊಡ್ಡಮ್ಮನ ಮಗ ಆಗಬೇಕು. ಸೊ ಅವ್ರ ಹೆಸರು ಮಹೇಶ ಅಂತೇಳಿ. ಸೊ ಉಳ್ದವ್ರೆಲ್ಲರೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಎಲ್ಲರಿಗೆ ಗೊತ್ತೈತಿ, ನನ್ನ ರೆಗ್ಯುಲರ್ ಫಾಲೋವರ್ಸ್ಗೆ. ಹೊಸದಾಗಿ ಬಂದವ್ರಿಗೂ ಕೂಡ ಹೇಳಕತ್ತೀನಿ. ಬಟ್ ಒಬ್ಬೊಬ್ಬರಿಗೆ ಹೆಸರು ಹೇಳಿ ಪರಿಚಯ ಮಾಡಿಸ್ಕೊಳೋದಾಗಲಿಲ್ಲ. ಸೊ ಫುಲ್ ವೀಡಿಯೋನ ಅಂದರೂ ಕೂಡ ಕವರ್ ಮಾಡೀನಿ. ಸೊ ಇನ್ನೂ ಉಳಿದಂಥ ವೀಡಿಯೋಸ್ ಕ್ಲಿಪ್ಪಿಂಗ್ಸನ್ನು ನಾನು ಇನ್ನೊಂದು ವೀಡಿಯೋದೊಂದಿಗೆ ಆ್ಯಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಎಲ್ಲರಿಗೆ ಬಾಯ್.